ಹಾಸನ ಲೋಕಸಭೆ ಚುನಾವಣೆ ಹಿನ್ನೆಲೆ 2 ದಿನಗಳ ಜಿಲ್ಲಾ ಪ್ರವಾಸ ಕೈಗೊಂಡಿರುವ ಜಾತ್ಯತೀತ ಜನತಾದಳ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಮಾಜಿ ಪ್ರಧಾನಿಯಾದ HD Deve Gowda ಅವರು arsikere ಯಲ್ಲಿ ಪೂರ್ವಭಾವಿ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಪ್ರಧಾನಿಗಳಾದ ದೇವೇಗೌಡರವರು, ಲಿಂಗಾಯತ ಸಮುದಾಯಕ್ಕೆ ಏನು ಅನ್ಯಾಯ ಮಾಡಿದ್ದೇನೆ ಹೇಳಿ? arsikere ಗೆ ಕುಡಿಯುವ ನೀರಿಗೆ 24 ಬೋರ್ವೆಲ್ ಹಾಕಿಸಿದೆ, ಆದರೆ ಕುಡಿಯಲು ನೀರು ಯೋಗ್ಯವಲ್ಲ ಅಂದ್ರು. ಹೇಮಾವತಿ ನದಿಯಿಂದ ನೇರವಾಗಿ ನೀರು ತಂದೆ, ಯಾವುದೇ ಒಬ್ಬ ವ್ಯಕ್ತಿಯ ಹೆಸರು ಹೇಳಿ ಮತ ಕೇಳಲು ಬಂದಿಲ್ಲ. ಅವರು ದೊಡ್ಡವರಿರಬಹುದು, ಅವರ ಬಗ್ಗೆ ಮಾತನಾಡಲ್ಲ ಎಂದು ಶಿವಲಿಂಗೇಗೌಡರ ವಿರುದ್ಧ ಪರೋಕ್ಷವಾಗಿ ಗುಡುಗಿದ್ರು. ಕಳೆದ ಚುನಾವಣೆಯಲ್ಲಿ ಸಂತೋಷ್ ನಿಂತಾಗ ಸ್ವಲ್ಪ ಮಟ್ಟಿಗೆ ಮನಸ್ಸಿನಲ್ಲಿ ಸಂಶಯವಿತ್ತು, ಕಾರಣ ಬೇರೆ ಇತ್ತು. ನಾನು ಜ್ಯೋತಿಷ್ಯವನ್ನ ನಂಬುತ್ತೇನೆ. ಅಶೋಕ್ ಗ್ರಹಗಳ ಬಗ್ಗೆ ಕೇಳಿದ್ದೆ, ಸ್ವಲ್ಪ ಮಟ್ಟಿಗೆ ತೊಂದರೆ ಇತ್ತು, ಅದಕ್ಕಾಗಿ ಸಂತೋಷ್ ನಿಲ್ಲಿಸಿದೆ. ಇವತ್ತು ಸಭೆಯಲ್ಲಿ ವೇದಿಕೆ ಮೇಲೆ ಹೇಳ್ತೀನಿ, 60 ವರ್ಷ ರಾಜಕೀಯ ಜೀವನದಲ್ಲಿ ಕಾಂಗ್ರೆಸ್ ಜೊತೆ ನಾನು ಹೋರಾಟ ಮಾಡಿದೆ. ನನ್ನನ್ನ ತುಳಿದ್ರು, ಮೋದಿ ಪಕ್ಕ ಕುಮಾರಸ್ವಾಮಿ, ರೇವಣ್ಣ ನಿಂತಿದ್ರು. ಅವರನ್ನ ಬಿಟ್ಟು ನನ್ನನ್ನ ಕೈ ಹಿಡಿದು ಕೂರಿಸಿ ನೀವು ದೇಶಕ್ಕೆ ಸೇವೆ ಮಾಡಿದ್ದೀರಾ ಎಂದ್ರು. ನನ್ನ ಜೀವನದ ಕಡೆಯ ಘಟ್ಟದಲ್ಲಿ ಇದ್ದೇನೆ, ಎಷ್ಟು ದಿನ ಬದುಕಿರುತ್ತೇನೋ ಗೊತ್ತಿಲ್ಲ. ನಾನು ಹೋಗುವ ಮುಂಚೆ arsikere ಯಲ್ಲಿ ಯಾರನ್ನ ನಿಲ್ಲಿಸಬೇಕು ಹೇಳಿ, ಅಶೋಕ್ ಮನಸ್ಸಿನಿಂದ ಹೇಳು ಎಂದ್ರು. ಸಂತೋಷ ಸಡಿಲ ಬಿಟ್ಟು ಹಳ್ಳಿ ಹಳ್ಳಿಗೆ ಹೋಗು. ನಾನು ಮುಸ್ಲಿಮರಿಗೆ ಅನ್ಯಾಯ ಮಾಡಿಲ್ಲ, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡಿಲ್ಲ. ಯಾರೇ ಏನು ಹೇಳಲಿ, ಅಶೋಕ್ ದೇವೇಗೌಡ ನಿನಗೆ ಮೋಸ ಮಾಡ್ತಾನಾ? ನೋ ನೋ, ನಾನು ಓಟಿಗೋಸ್ಕರ ಹೇಳುತ್ತಿಲ್ಲ ಎಂದು ಮಾತು ಕೊಟ್ರು.
ಯೋಗ್ಯ ಅಂತ ಬಂದರು. ಇದೇ ಹೇಮಾವತಿ ಎಡದಂಡೆ ರೋಡಿಂದ ಇಲ್ಲಿಗೆ ಕುಡಿಯುವ ನೀರು ತಗೊಂಡು ವೀರೇಂದ್ರ ಮುಖ್ಯಮಂತ್ರಿಗಳಾದ ಆಯೋಗದ ಅಧ್ಯಕ್ಷ ಅವರು ಆ ನೀರನ್ನ ಡೈವರ್ಟ್ ಮಾಡಿ ತಿಪಟೂರಿಗೆ ತಗೊಂಡು ಇಲ್ಲಿ ನೀರಿನ ಕಡಿಮೆ. ಹೇಮಾವತಿ ಹೊಳೆಯಿಂದ ಡೈರೆಕ್ಟ್ ಆಗಿ ನೀರು. ಏನೇನು ಕರೆಸ್ಪಾಂಡೆನ್ಸ್ ಮಾಡಿದ್ರೆ ಯಾವುದೇ ಸಭೆ ನಾನು ಯಾವ ಒಬ್ಬ ವ್ಯಕ್ತಿಯ ಹೆಸರು ಹೇಳಿ ಮತ ಕೇಳಲಿಕ್ಕೆ ಬಂದಿಲ್ಲ. ಅವರು ದೊಡ್ಡವರು ಇರ್ಬೋದು, ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ಸಂತೋಷ್ ನಿಂತಾಗ ಸ್ವಲ್ಪ ಮಟ್ಟಿಗೆ ನನಗೆ ಮನಸ್ಸಿನ ಸಂಶಯ ಕಾರಣ ಬೇರೆ. ನಾನು ಹೌದು ಜ್ಯೋತಿಷ್ಯ ನಂಬುತ್ತೇನೆ.
ಇಲ್ಲಿ ಇನ್ನೊಬ್ಬ ಹೆಸರು ಇಲ್ಲಿ ಕೂತಿದ್ರು. ಏಳು ಮೇಲೆ.
ಹಾಗೂ ಇದೇ ಸಂದರ್ಭದಲ್ಲಿ ಹಾಸನ ಜಿಲ್ಲೆಯ ಲೋಕಸಭೆಯ ಸದಸ್ಯರಾದ ಪ್ರಜ್ವಲ್ ರೇವಣ್ಣ ಅವರು ಮಾತನಾಡಿ, ಕೇಂದ್ರ ಸರ್ಕಾರದಿಂದ ಬಂದ ಯೋಜನೆಗಳು ಹಾಗೂ ಮುಂಬರುವ ಯೋಜನೆಗಳ ಬಗ್ಗೆ ಮಾನ್ಯ ಪ್ರಧಾನಿಗಳಾದ ನರೇಂದ್ರ ಮೋದಿಜಿ ಅವರ ಭರವಸೆಗಳನ್ನ ಹೇಳುವ ಮೂಲಕ ಮುಂದಿನ ದಿನಗಳಲ್ಲಿ ನಾನು ಮತ್ತು ಎಲ್ಲ ನಾಯಕರು, ಕಾರ್ಯಕರ್ತರು ಸೇರಿ arsikere ಯಲ್ಲಿ ಜೆಡಿಎಸ್ ಪಕ್ಷವನ್ನ ಬಲಪಡಿಸುವಂತೆ ಹೇಳಿದರು.
ಆ ಸಮಾಜ, ಈ ಸಮಾಜ, ಯಾವ ಸಮಾಜ ಅಂತ ನಾನು ಯಾವ ಸಮಾಜದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ದೇವೇಗೌಡರು ಒಂದನ್ನು ಯಾವಾಗಲೂ ನಮಗೆ ಹೇಳೋರು, ನೀನು ಯಾವತ್ತವರೆಗೂ ರಾಜಕಾರಣದಲ್ಲಿ ಬದುಕಿರ್ತೀಯ ಅವತ್ತವರೆಗೂ ನೀನು ಜಾತ್ಯತೀತವಾಗಿ ಬದುಕಬೇಕು ಹೊರತು ನೀನು ಯಾವುದೋ ಒಂದು ಜಾತಿಗೋಸ್ಕರ ಬದುಕಬಾರ್ದು ಅಂತ ಹೇಳ್ತಾರೆ. ನನಗೆ ಒಂದು ಚಿಕ್ಕ ಉದಾಹರಣೆ ಏನಂದ್ರೆ, ಕೆಲವರೆಲ್ಲರೂ ಕೂಡ ಇವರು ಕುರುಬರಿಗೆ ಏನು ಮಾಡಲಿಲ್ಲ, ಕುರುಬ ಸಮಾಜಕ್ಕೆ ಏನು ಮಾಡಲಿಲ್ಲ ಅನ್ನೋ ಭಾವನೆ ಇಡೀ ಜಿಲ್ಲಾದ್ಯಂತ ತಪ್ಪು ಮಾಹಿತಿಗಳನ್ನ ಕಳಿಸುವಂತ ಕೆಲಸ ಮಾಡಿದ್ರು. ನನಗಿನ್ನ ಕಣ್ಕಟ್ಟದಂತ ಕೆಲಸ ಇದೆ. ನನಗೆ ವಿಧಾನಸಭೆ ಚುನಾವಣೆಗಿಂತ ಮುಂಚೆ ನಾವು ಎಲ್ಲರೂ ಬಂದಿದ್ರು, ಹಲವಾರು ಜನ ನನ್ನ ಪ್ರಕಾರ ಈ ಕ್ಷೇತ್ರದವರು ಬಂದಿದ್ರು. ಕೆಲವರು ಇವತ್ತು ನಮ್ಮ ಜೊತೆ ಇದ್ದಾರೆ, ನಮ್ಮ ಜೊತೆ ಇಲ್ಲದೆ ಇರ್ಬೋದು, ಅದು ಬೇರೆ ವಿಚಾರ. ಅವತ್ತೊಂದು ದಿವಸ ಕುಮಾರನ ಮುಂದೆ ಮತ್ತೆ ದೇವೇಗೌಡರು ಸಾಹೇಬ್ರ ಮುಂದೆ ಸಭೆ ನಡೆದಂತ ಸಂದರ್ಭದಲ್ಲಿ ಬಿಳಿ ಚೌಡಯ್ಯವ್ರನ್ನ ನಾವು MLC ಮಾಡ್ತೀವಿ ಅಂತ ಕುಮಾರನು ಕೂಡ ಒಪ್ಕೊಂಡು ಅವತ್ತು ದೇವೇಗೌಡರನ್ನು ಒಪ್ಕೊಂಡು ಅಂತ ಕೆಲಸನ ಮಾಡಿದ್ರು, ನಿರ್ಣಯ ಮಾಡಿದ್ರು. ಆದ್ರೆ ನಾವು ಕಾಂಗ್ರೆಸ್ ಪಕ್ಷದಿಂದ ಮಾಡಿಸ್ತೀವಿ ಅಂತ ಇವತ್ತು ಬಿಳಿ ಚೌಡಯ್ಯವ್ರನ್ನ ಕರ್ಕೊಂಡು ಹೋಗಿ ಇವತ್ತು ಬಿಳಿ ಚೌಡಯ್ಯವ್ರನ್ನ ಏನು ಮಾಡಿದ್ದಾರೆ ಅಂತ ನಾನಲ್ಲ, ಇವತ್ತು ಇಡೀ ಕ್ಷೇತ್ರದ ಜನತೆ ಸಾಕ್ಷಿಯಾಗಿದ್ದಾರೆ ಅಂತ ನಾನು ಇವತ್ತು ಹೇಳ್ಬಲ್ಲೆ.
ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರಾದ ಎನ್ಆರ್ ಸಂತೋಷ್, ಬಾಣವರ ಅಶೋಕ್, ಹಲವಾರು ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.